11ನೇ ಪ್ರಶ್ನೆಯನ್ನ ಗಮನಿಸಿ. ವೃತ್ತದಲ್ಲಿನ ಎರಡು ತ್ರಿಜ್ಯಗಳ ನಡುವಿನ ಕೋನವು 130 ಡಿಗ್ರಿ ಆದರೆ ತ್ರಿಜ್ಯಗಳ ಅಂತ್ಯ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕಗಳ ನಡುವಿನ ಕೋನದ ಅಳತೆ. ಸೊ ಫಸ್ಟ್ ಇಲ್ಲಿ ಚಿತ್ರವನ್ನ ಕೊಟ್ಟಿಲ್ಲ. ಸೊ ನಾವೇನ್ ಮಾಡೋಣ, ಈ ಒಂದು ಸ್ಟೇಟ್ಮೆಂಟ್ಗೆ ಹೊಂದಿಕೆ ಆಗುವಂತೆ ಒಂದು ಚಿತ್ರವನ್ನ ಬಿಡಿಸ್ಕೊಳ್ಳೋಣ. ಸೊ ಇಲ್ಲಿ ವೃತ್ತದಲ್ಲಿನ ಎರಡು ತ್ರಿಜ್ಯಗಳ ನಡುವಿನ ಕೋನ. ಸೊ ಇಲ್ಲಿ ನೋಡಿ, ಇದು ಕೇಂದ್ರ ಬಿಂದುವಾದರೆ ಸೊ ಈ ಒಂದು ತ್ರಿಜ್ಯ ಅಲ್ವಾ? ಸೊ ಇದೊಂದು ತ್ರಿಜ್ಯ, ಇದು ಓ ಆದ್ರೆ ಇದು ಎ ಮತ್ತು ಬಿ ಅಂತ ತಗೊಳ್ಳೋಣ. ಸೊ ಇಲ್ಲಿ ನೋಡಿ, ಈ ತ್ರಿಜ್ಯಗಳ ನಡುವಿನ ಕೋನ ಎಷ್ಟು ಹೇಳ್ತಾ ಇದ್ದಾರೆ ಅವರು? 130 ಡಿಗ್ರಿ. ಆದರೆ ತ್ರಿಜ್ಯಗಳ ಅಂತ್ಯ ಬಿಂದುವಿನಲ್ಲಿ, ಸೊ ಇದು ಅಂತ್ಯ ಬಿಂದು ಅಲ್ವಾ? ಸೊ ಇಲ್ಲಿಂದ ಏನಾಗಿದೆ, ಒಂದು ಸ್ಪರ್ಶಕವನ್ನ ಎಳಿತಾ ಇದ್ದಾರೆ. ಸೊ ಹಾಗಾದ್ರೆ ಇದನ್ನ ಏನ್ ಮಾಡುವ, ಒಂದು ಬಾಹ್ಯ ಬಿಂದು ಅಂತ ತಗೊಳ್ಳೋಣ. ಸೊ ಇದನ್ನ ಪಿ ಅಂತ ತಗೊಂಡ್ರೆ, ಸೊ ಬಾಹ್ಯ ಬಿಂದುವಿನಿಂದ ಈ ಒಂದು ಎರಡು ತ್ರಿಜ್ಯದ ಕೊನೆಯಲ್ಲಿ ಸ್ಪರ್ಶಕಗಳನ್ನು ಎಳೆದಾಗ, ಸೊ ಈ ಸ್ಪರ್ಶಕಗಳ ನಡುವಿನ ಕೋನದ ಅಳತೆ ಅಂದ್ರೆ ಎ ಪಿ ಮತ್ತು ಬಿ ಪಿ ಅನ್ನೋದು ಸ್ಪರ್ಶಕ ಅಲ್ವಾ? ಸೊ ಇವುಗಳ ನಡುವಿನ ಕೋನ ಯಾವ್ದಾಯ್ತು? ಎ ಪಿ ಬಿ ಆಯ್ತಲ್ವಾ? ಸೊ ಹಾಗಾದ್ರೆ ನಾವು ಈ ಎ ಪಿ ಬಿ ಯ ಅಳತೆಯನ್ನ ಕಂಡುಹಿಡಿಬೇಕು. ಸೊ ಇಲ್ಲಿ ಕೊಟ್ಟಿರೋದು ಎ ಒ ಬಿ ಎಷ್ಟು ಹೇಳ್ತಾ ಇದಾರೆ ಅವರು? 130 ಡಿಗ್ರಿ. ಸೊ ಅದೇ ರೀತಿ ನಾವೇನ್ ಫೈಂಡ್ ಔಟ್ ಮಾಡ್ಬೇಕು? ಎ ಪಿ ಬಿ ನ ಅಳತೆಯನ್ನ ಕಂಡುಹಿಡಿಬೇಕು ಎಷ್ಟು ಅಂತ. ಸೊ ನಮ್ಗೆ ಈ ಒಂದು AOBP ಚತುರ್ಭುಜ ಅಲ್ವಾ? ಸೊ ಇಲ್ಲಿ AOBP ಚತುರ್ಭುಜದಲ್ಲಿ ಏನಾಯ್ತು, ಸ್ಪರ್ಶಕದಿಂದ ತ್ರಿಜ್ಯಕ್ಕೆ ಏನಾಗಿರುತ್ತೆ, ಇವುಗಳ ದೂರ ಯಾವಾಗ್ಲೂ ಏನಾಗಿರುತ್ತೆ, ಲಂಬವಾಗಿರುತ್ತೆ ಅಲ್ವಾ? ಸೊ ಹಾಗಾದ್ರೆ ಕೋನ ಎ ಅನ್ನ 90 ಅಂತ ತಗೊಂಡ್ರೆ ಕೋನ OBP ಕೂಡ ಏನಾಗುತ್ತೆ, 90 ಡಿಗ್ರಿ ಆಗುತ್ತೆ. ಯಾಕೆ? ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ತ್ರಿಜ್ಯಕ್ಕೆ ಯಾವಾಗಲೂ ಏನಾಗಿರುತ್ತೆ, ಲಂಬವಾಗಿರುತ್ತೆ. ಸೊ ಹಾಗಾದ್ರೆ ಕೋನ OADP ಗೊತ್ತಾಯ್ತು ಎಷ್ಟು, 90 ಡಿಗ್ರಿ. ಕೋನ OBP ಕೂಡ ಎಷ್ಟು, 90 ಡಿಗ್ರಿ. ಆಲ್ರೆಡಿ ದತ್ತದಲ್ಲಿ ಕೊಟ್ಟಿದ್ದಾರೆ ಯಾವುದು, AOB ಏನು 130 ಡಿಗ್ರಿ ಅಂತ. ಹಾಗಾದ್ರೆ ನಾವು ಚತುರ್ಭುಜಗಳ ಒಳಕೋನಗಳ ಮೊತ್ತ ಇವುಗಳ ಸಹಾಯದಿಂದ ಏನ್ ಮಾಡ್ಬೋದು, ನಾವು ಕೋನ APB ಅನ್ನ ಕಂಡುಹಿಡಿಬೋದು. ಸೊ ಹಾಗಾದ್ರೆ ಕೋನ AOB ಅಧಿಕ್ ಕೋನ OBP ಅಧಿಕ್ ಕೋನ BPA ಅಧಿಕ್ ಕೋನ PAO. So AOB ಅಧಿಕ್ OBP ಅಧಿಕ್ PAB PA, sorry, BPA ಅಧಿಕ್ ಕೋನ PAO ಬರಬ್ಬರಿ ಎಷ್ಟಾಯ್ತು? ಒಳಕೋನಗಳ ಮೊತ್ತ ಎಷ್ಟಾಯ್ತು? 360 ಡಿಗ್ರಿ ಆಯ್ತು. ಸೊ AOB ಎಷ್ಟಿದೆ? 130 ಡಿಗ್ರಿ. ಅಧಿಕ್ OBP ಎಷ್ಟಿದೆ? 90 ಡಿಗ್ರಿ. ಅಧಿಕ್ BPA. So BPA ಅನ್ನ ನಾವು ಈ ಒಂದು ಕೋನದ ಅಳತೆಯನ್ನ ಕಂಡುಹಿಡಿಬೇಕಾಗಿರೋದು. ಅಧಿಕ್ PAO ಎಷ್ಟಿದೆ? 90 ಡಿಗ್ರಿ. ಬರಬ್ಬರಿ 360 ಡಿಗ್ರಿ ಆಗುತ್ತೆ. ಸೊ ಇಲ್ಲಿ BPA ಕೋನ BPA ಅಧಿಕ್, ಸೊ ನೋಡಿ, 90 90 ಎಷ್ಟು ಬರುತ್ತೆ? 180. ಸೊ 180 ಅಧಿಕ್ 130 ಎಷ್ಟು ಬರ್ತಾ ಇದೆ? 310 ಬರುತ್ತೆ. ಸೊ ಏನಾಯ್ತಿದು? ಈ ಒಂದು ಸಜಾತಿಯ ಸಂಖ್ಯೆಗಳು 310 ಬರಬ್ಬರಿ 360 ಡಿಗ್ರಿ. ಸೊ ಇಲ್ಲಿ ಹಾಗಾದ್ರೆ ಕೋನ BPA ಎಷ್ಟು ಬರ್ತಾ ಇದೆ? 360 ಮೈನಸ್ 310 ಎಷ್ಟಾಗುತ್ತೆ? ಹಾಗಾದ್ರೆ 360 ಮೈನಸ್ 310 ಅಂದ್ರೆ 50 ಡಿಗ್ರಿ ಆಗತ್ತೆ. ಹಾಗಾದ್ರೆ ಕೋನ BPA ಎಷ್ಟು ಬರ್ತಾ ಇದೆ? 50 ಡಿಗ್ರಿ ಆಯ್ತು. ಹಾಗಾದ್ರೆ ಬಿ ಈ ಒಂದು ಪ್ರಶ್ನೆಯ 11ನೇ ಪ್ರಶ್ನೆಯ ಸರಿಯಾದ ಉತ್ತರ ಯಾವ್ದಾಯ್ತು? 50 ಡಿಗ್ರಿ ಬಿ ಆಗುತ್ತೆ. ಹಾಗಾದ್ರೆ ಸ್ಪರ್ಶಕಗಳ ನಡುವಿನ ಕೋನದ ಅಳತೆಯು 50 ಡಿಗ್ರಿ ಆಗುತ್ತದೆ. ಬಿ ಏನಾಯ್ತು? ಸರಿಯಾದ ಉತ್ತರ.